Hi friends, welcome back to my channel N V S Truck Vlogs. So ಎರಡು ಮೂರು ದಿನ ಆಯಿತು ವಿಡಿಯೋ ಮಾಡಿ. ಈಗ ಮೈಸೂರಿಗೆ ಲೋಡ್ ಆಗಿದೆ. ಎಲ್ಲಿಂದ ಅಂದರೆ ಚಿಕ್ಕಬಳ್ಳಾಪುರ ಹಿಂದೂಸ್ತಾನ್ ಯೂನಿಯನ್ ಲಿಮಿಟೆಡ್ ಅಂತ, ಅಲ್ಲಿಂದ ಲೋಡ್ ಆಗಿದೆ. ಬನ್ನಿ, ಮೈಸೂರಿಗೆ ಹೊರಡಬೇಕು. ರಾತ್ರಿ ಒಂಬತ್ತು ಗಂಟೆ ಆಗಿದೆ. ಫುಲ್ ಟ್ರಾಫಿಕ್ ಇದೆ ಗುರು ಈ ರೋಡು. ಅದರಿಂದ ಸ್ವಲ್ಪ ಲೇಟಾಗಿ ಹೊರಡೋಣ ಅಂತ ಇದೀವಿ. ಗಾಡಿ ಎಲ್ಲ ವಾಶ್ ಮಾಡಿದ್ದಾಯ್ತು. ಯಾರು ಹೊಸದಾಗಿ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಈಗ ಮೈಸೂರು ಹೋಗಿ, ಮೈಸೂರಿಂದ ಕೊಳ್ಳೇಗಾಲ ಹೋಗಿ, ಮೈಸೂರಲ್ಲಿ ಖಾಲಿ ಮಾಡಿ ಕೊಳ್ಳೇಗಾಲ ಹೋಗಿ ಅಲ್ಲಿಂದ ಹೈದರಾಬಾದ್ಗೆ ಎಳ್ನೀರು ಎಳ್ನೀರು ಲೋಡ್ ಆಗುತ್ತೆ. ಎಳ್ನೀರು ತುಂಬ್ಕೊಂಡು ಹೊರಡಬೇಕು. ಬನ್ನಿ ಹೊರಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಬಂಕಲ್ಲಿ, ಈ ಬಂಕಲ್ಲಂತೂ ಫುಲ್ ಕ್ಯೂ ಇದಾವೆ ಕಾರುಗಳು. ಯಾಕೆ ಅಂದರೆ ಯಾಕೆ ಅಂದರೆ ಈಶಾ ಫೌಂಡೇಶನ್ ಇರೋದ್ರಿಂದ ಫುಲ್ ಟ್ರಾಫಿಕ್ ಗುರು ಈ ರೋಡು. ಹೈವೇಲಂತೂ ಸಿಕ್ಕಾಪಟ್ಟೆ ಬರೀ ಕಾರೇ ಗುರು. ಹೇಗೆ ಬರುತ್ತೆ ಗೊತ್ತಾ? ಬನ್ನಿ ಹೋಗೋಣ, ತೋರಿಸ್ತೀನಿ ಯಾವ ಥರ ಜಾಮ್ ಆಗಿರುತ್ತೆ ಅಂತ. ಸಿಕ್ಕಾಪಟ್ಟೆ ಜಾಮ್ ಆಗಿರುತ್ತೆ ಗುರು, ಬರೀ ಕಾರೇ ಓಡಾಡ್ತವೆ. ಬನ್ನಿ ತೋರಿಸ್ತೀನಿ, ಬನ್ನಿ ಮುಂದೆ ಹೋಗ್ತಾ ನಾನು ಇನ್ನೇನು ಬಿಡಬೇಕು, ಮುಂದೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಸಿಟಿ ಒಳಗಡೆ. ಸೋಮಣ್ಣ,
ಇಷ್ಟೊಂದು ಟ್ರಾಫಿಕ್ಕು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರುವರೆಗೂ ಒಂದೇ ಟ್ರಾಫಿಕ್ ಇರೋದು ಥರ ಐತೆ.
ಈ ಕಾರ್ನರು ಕಾರ್ನರು ಕಾರ್ನರು.
ಸಂಡೇ ಅಲ್ವಾ, ಎಲ್ಲ ದೇವ್ರು ನೋಡೋಕೆ ಬಂದ್ಬಿಟ್ಟಿರ್ತಾರೆ.
ಸಂಡೇ, ಸ್ಯಾಟರ್ಡೆ, ಶನಿವಾರ ಭಾನುವಾರ ಬಂದರೆ
ಹಾಂ,
ಚಿಕ್ಕಬಳ್ಳಾಪುರ ರೋಡು
ಇರುತ್ತೆ ಜಾಮ್.
ಹನ್ನೆರಡು ಗಂಟೆ ತಗ, ಒಂದು ಗಂಟೆ ತಗ ಫುಲ್ ಟ್ರಾಫಿಕ್. ಹೋಟ್ಲ್ ಮುಂದೆ ಅಂತ ನೋಡಿ ಎಷ್ಟು ಕಾರ್ ನಿಲ್ಸಿದ್ದಾರೆ.
ಇಲ್ಲ, ನಾವು ಬೆಂಗಳೂರುವರೆಗೂ ಒಂದೇ ಟ್ರಾಫಿಕ್ ಇರೋ ಥರ ಐತೆ.
ಇರ್ತದೆ ಇರ್ತದೆ. ನೋಡಿದ್ರು ಹೋಟ್ಲ್ ಬಂದರೆ ಕಾರುಗಳು ನೋಡಿ ಹೆಂಗ್ ನಿಲ್ಸವೆ.
ಒಟ್ಟು ಅಲ್ಲಿ ದೇವಸ್ಥಾನ ಅವಾಗಿಂದ ಈ ಹೋಟ್ಲು, ಬಂಕುಗಳು
ಫುಲ್ ಕಲೆಕ್ಷನ್.
Full collection.
Hotel ಅಂತೂ ಇನ್ನೂ ಸಿಕ್ಕಾಪಟ್ಟೆ ಹೋಟ್ಲ್ ಅತ್ತವಪ್ಪ.
ಹೌದು, ಎಲ್ಲೂ ಜಾಗನೇ ಇಲ್ಲ, ಆದ್ರೂ ಅಲ್ಲಿ ಹಾಕ್ತಾರೆ ಗಾಡಿ.
ಕಾರುಗಳು ನೋಡಿದ್ರು ಎಷ್ಟು ಕಾರುಗಳಿದಾವೆ ಹೋಟ್ಲ್ ಮುಂದೆ. ಯಪ್ಪ,
ಚೀರಾ ಚೀರಾ ರೋಮ್ಯಾನ್ಸ್.
ಇನ್ನೂ ಒಳ್ಳೊಳ್ಳೆ ಹೋಟ್ಲ್ ಆತವ ಸುಮ್ಮನೆ ರೋಡಲ್ಲಿ.
ಹ್ಞೂ ಹ್ಞೂ
ಎಲ್ಲ ಹೋಟ್ಲ್ ಬಿಸ್ನೆಸ್ ಇವಾಗ ನಡೀತಾ ಇರೋದು.
ಕಾರು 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 ಎಲ್ಲೋಡಿ ಕಾರ್. ಅವರ ರೈಟ್ಗೆ ಹೋಗಕ್ಕಾಗಲ್ಲ ಇವಾಗ ನಿಂತ್ಕೊಂಡು. ಈ ಇರೋ ಚಿನ್ನ ಲಾರಿಗಳವರು ಜೀವನ ಅಂತೂ ಈ ರೋಡಲ್ಲಿ ಭಾನುವಾರ ಹೊತ್ತು ಬರೇಬಾರ್ದು.
ಅದಕ್ಕೆ ಅವ್ರು ಸೈಡ್ಗೆ ಹಾಕ್ಬಿಟ್ಟವ್ರಲ್ಲ ಊರವ್ರು.
ಟಿಪ್ಪರ್ಗಳು ರಜನಪ್ಪ ಇವತ್ತು.
ಹಾಂ ಹಾಂ.
ಓ ಟಿಪ್ಪರ್ಗಳು ಬಂದ್ರೆ
ಇದ್ದಿದ್ದು ಜಾಮು.
ಜಾಬ್ ಇರ್ಲಿ, ಅವರು ಈ ಕಾರ್ಗಳು ಎಲ್ಬೋಲ್ಡ್ಗಳು ಅವ್ರ ಟಿಪ್ಪರ್ಗಳು ಬ್ರೇಕ್ ಬರಲ್ಲ.
ಹಾಂ.
ಓ ಎಲ್ಲೆಲ್ಲಿ ಹಚ್ತಾರ ಗಾಡಿಗಳು, ಭಯಂಕರ ಟ್ರಾಫಿಕ್. ಟಿಪ್ಪರ್ಗಳು ರಜಾ ಭಾನುವಾರ, ಭಾನುವಾರ ಫಿಕ್ಸು ರಜಾ.
ಏನು ಭಾನುವಾರ ಭಾನುವಾರ? ಹಾಂ ಹಾಂ.
ಗಾಡಿ ಯಾವ್ದು ಒಂದು ಟಿಪ್ಪರ್ ಓಡಾಡಂಗಿಲ್ಲ ರೋಡಾಗ. ಓಡಾಡಿದ್ರೆ ಇಲ್ಲ ಕತೆ ಫೈನು.
ಫೈನು.
ಹಾಂ, ಮುಲಾಜೆ ಇಲ್ಲ. ಏನಕ್ಕೆ ಗೊತ್ತಾ?
ಹಾಂ.
ಇದರಿಂದನೇ ಈಶಾ ಫೌಂಡೇಶನ್ ಕಾರ್ಗಳು ಜಾಸ್ತಿ ಬರ್ತವೆ, ಟಿಪ್ಪರ್ಗಳು ಅಲೋ ಇಲ್ಲ ಅವತ್ತು.
ಕಾರ್ಗಳು ಜಾಸ್ತಿ ಅಂತ. ಹಾಂ.
ಆಕ್ಸಿಡೆಂಟ್ ಇಲ್ಲ ಆತವೆ ಜಾಸ್ತಿ. ಅದರಿಂದ
ಅವೇ ಓವರ್ ಟನ್ನೇಜ್ಗಳು ಹಾಕ್ತಾರೆ.
ಟನ್ನೇಜ್ ಇಲ್ಲ ಹಾಕ್ತಾರೆ, ಅವು ಬ್ರೇಕ್ ಬರಲ್ಲ. ಈ ಕಾರ್ನವರು ಎಲ್ಬಲ್ಡ್ಗಳು ಇರ್ತಾರೆ,
ಹಾಂ.
ಹಾಕ್ ಬ್ರೇಕ್ ಗೀಕ್ ಎಲ್ಲ ಹೊಡೆದ್ರೆ ಇವು ಲಾರಿಗಳು ಬ್ರೇಕ್ ಹೊಡೆದ್ರೆ ಎಲ್ಲಿ ಬರುತ್ತೆ?
ಸಡನ್ನಾಗಿ ನಿಲ್ಸೋಕ್ಕೂ ಆಗಲ್ಲಲ್ಲ.
ನಿಲ್ಸಕ್ಕೂ ಆಗಲ್ಲ. ಇವು ಬೇರೆ ಟೈಮಲ್ಲೇ ಎಷ್ಟಾಗ್ತಾವೆ ಆಕ್ಸಿಡೆಂಟ್ಗಳು.
ಹಾಂ
ಇನ್ನು ಭಾನುವಾರ ಬಂದರೆ ಕಷ್ಟ. ಆದರೂ ಈ ಲಾಂಗ್ ಗಾಡಿಗಳೆಲ್ಲ ಇರ್ತಾವಲ್ಲ ನೋಡು, ಹೋಗ್ತಾ ಇರ್ತವೆ ಕಾರ್ಗಳು.
ಹಾಂ.
ನೋಡ, ಲಾರಿಗಳು ಆ ಕಡೆ ಒಂದು ಲಾರಿ, ಈ ಕಡೆ ಒಂದು ಲಾರಿ ಹೋಗ್ತಾಯ್ತಾ?
ಹ್ಞೂ.
ಇವ್ರ ಕಾರ್ಗಳು ಹೋಗಕ್ಕ ದಾರಿನೇ ಇರಲ್ಲ.
ಅವ್ರು ಹೋಗೋ ಥರ ನಾವು ಹೋಗೋ ಥರ.
ಹ್ಞೂ ನಮ್ದೇನು ಕಾರ್ ಇದ್ದಂಗೆ ಬಿಡು, ಕಾರ್ ಹಿಂದೆ ಮುಂದೆ ಹೊರಟೋತಾ ಇರ್ತದೆ. ಲಾರಿಗಳು ಪಾಪ
ಹಾಂ, ಸೌಂಡ್ ಬರ್ತದೆ ಗುರು.
ಡ್ಯಾಶ್ ಬೋರ್ಡ್ ನೋಡಿ ಫ್ರೆಂಡ್ಸ್, ಈ ಲಾರಿಗಳೆಲ್ಲ ನಿಲ್ಲಿಸ್ಬಿಟ್ಟಿದಾವೆ. ಏನಕ್ಕೆ ಅಂದ್ರೆ ಟ್ರಾಫಿಕ್ ಜಾಸ್ತಿ ಇದೆ ಅಂದ್ಬಿಟ್ಟು. ನೋಡಿ, ಎಲ್ಲಿ ನೋಡಿದ್ರು ಕಾರ್ಗಳೇ ಕಾರುಗಳು, ಕಾರ್ ಕಾರ್ ಎಲ್ಲೋಡಿ ನೋಡಿ ಕಾರ್, ಎಲ್ಲಿ ನೋಡಿ ಕಾರು. ಇಲ್ಲಿ ಸ್ವಲ್ಪ ಡಿವೈಡ್ ಆಗ್ಬಿಡ್ತವೆ. ದೇವನಹಳ್ಳಿ ರಾಣಿ ಕ್ರಾಸಲ್ಲಿ ತಮಿಳ್ನಾಡು, ಹೊಸಕೋಟೆ, ವೈಟ್ ಫೀಲ್ಡ್ ಹೋಗೋರೆಲ್ಲ ಲೆಫ್ಟ್ಗೆ ಹೋಗ್ಬಿಡ್ತಾರೆ. ದೊಡ್ಡಬಳ್ಳಾಪುರ, ನೆಲಮಂಗ್ಲ, ತುಮಕೂರ್ಗೆ ಹೋಗೋರೆಲ್ಲ ರೈಟ್ಗೆ ಹೋಗ್ಬಿಡ್ತಾರೆ. ಬೆಂಗಳೂರು ಸಿಟಿ, ಮೈಸೂರಿಗೆ ಹೋಗೋರು ಸ್ಟ್ರೈಟ್ ಹೋಗ್ತಾರೆ. ಇಲ್ಲಿಂದ ಇಲ್ಲಿಂದ ಸ್ವಲ್ಪ ಕಡಿಮೆ ಇರುತ್ತೆ ಅನ್ಕೊಂತೀನಿ. ಬನ್ನಿ ನೋಡೋಣ ಮುಂದೆ ಹೇಗಿರುತ್ತೋ ಏನೋ. ಈ ಟೈಮ್ ಎಷ್ಟು ಗುರು? ಎಷ್ಟಪ್ಪ ಟೈಮು ಅಂದ್ರೆ ನೋಡಿ, ಹನ್ನೊಂದು ಹನ್ನೆರಡು ಹನ್ನೊಂದು ಗಂಟೆ ಮೇಲೇನು ಈ ರೋಡಲ್ಲಿ ಟ್ರಾಫಿಕ್ ಇರುತ್ತೆ. ಬನ್ನಿ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಟೋಲ್ ಗೇಟ್ ಅಲ್ಲಿ ಎಷ್ಟು ಜಾಮ್ ಆಗಿದೆ ಅಂತ. ಏರ್ಪೋರ್ಟ್ ಟೋಲು, ಏರ್ಪೋರ್ಟ್ ಇಂದ ಒಂದಷ್ಟು ಗಾಡಿಗಳು. ಏರ್ಪೋರ್ಟ್ ಟೋಲ್ ಗೇಟ್ ಬರೀ ಕಾರುಗಳೇ ಗುರು ಇಲ್ಲಿ. ಇಲ್ಲಿ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಯಾವ್ದ್ರ ಎಫೆಕ್ಟು ಇದು ಅಂತ. ಎಲ್ಲಿ ತನಕ ಇದೆ ಯಪ್ಪ, ಇದ್ರ ಎಫೆಕ್ಟ್ ಯಾವುದು. ನಾವು ಲಾರಿ ಹೋಗೋ ಸ್ಪೀಡಲ್ಲೇ ಹೋಗೋಣ ಬನ್ನಿ. ಕಾರುಗಳು ನೋಡಿ ಎಷ್ಟಿದಾವೆ ಅಂತ. ಟೋಲ್ ಗೇಟ್ ಇನ್ನೂ ಇನ್ನೂರು ಮೀಟ್ರ್ ಇದೆ. ಎಲ್ಲ ಕಾರುಗಳೇ ಗುರು ನೋಡಿ. ಇದ್ದ ಇದೇ ಹೇಳಿದ್ ನಾನು, ಇಲ್ಲ ಈಶಾ ಫೌಂಡೇಶನ್ ಇಂದ ಒಂದು ಸೆವೆಂಟಿ ಪರ್ಸೆಂಟ್ ಗಾಡಿಗಳೆಲ್ಲ ಅಲ್ಲಿಂದಾನೇ ಬರ್ತಿರೋದು ನೋಡಿ. ಟೋಲ್ ಗೇಟ್ ಎಲ್ಲಿದೆ ಅಲ್ಲಿದೆ ಇನ್ನು. ಫ್ರೆಂಡ್ಸ್, ಹೆಬ್ಬಾಳ ಬಂದೆ, ಹೆಬ್ಬಾಳ ಏನ್ ಟ್ರಾಫಿಕ್ ಇಲ್ಲ. ಈಗ ಗೊರಗುಂಟೆಪಾಳ್ಯ ಮೇಲೆ ಹೋಗ್ಬೋದು, ಗೊರಗುಂಟೆಪಾಳ್ಯ ಮೇಲೆ ಬೇಡ, ಸಿಟಿಯಲ್ಲೇ ಹೋಗೋಣ ಅಂದ್ಬಿಟ್ಟು ಸಿಟಿಯಲ್ಲೇ ಹೋಗ್ತಾ ಇದ್ದೀನಿ ನೋಡಿ. ಲೆಫ್ಟ್ ಸೈಡ್ ಅಲ್ಲಿ ಹೋದ್ರೆ ಬ್ರಿಡ್ಜ್ ಕೆಳಗಡೆ ಹೋಗಿ ರೈಟ್ ತಗೊಂಡ್ರೆ ಗೊರಗುಂಟೆಪಾಳ್ಯ. ನಾವು ಸ್ಟ್ರೈಟ್ ಸಿಟಿ, ಸಿಟಿಯಿಂದ ಮಾರ್ಕೆಟ್, ಸಿಟಿ ಮಾರ್ಕೆಟ್ ಹೋಗಿ ಮಾರ್ಕೆಟ್ ರೈಟ್ ತಗೊಂಡ್ರೆ ಸೀದಾ ಒಂದೇ ರೋಡೆ ಮೈಸೂರು ರೋಡು. ಅದರಿಂದ ಸಿಟಿ ಒಳಗಡೆನೆ ಹೋಗ್ತಾ ಇದೀವಿ. ಏನ್ ಇಷ್ಟೊತ್ತಿನಲ್ಲಿ ಟ್ರಾಫಿಕ್ ಇರಲ್ಲ. ಬನ್ನಿ ಹೋಗೋಣ ಬನ್ನಿ. ರಾಜರಾಜೇಶ್ವರಿ ಆರ್ಚ್ ನೋಡಿ ಹೆಂಗ್ ಕಟ್ಟಿದ್ದಾರೆ. ಸಿಗ್ನಲ್ ಅಲ್ಲಿ ಇದ್ದೀನಿ ಗುರು. ಇದು ಸಿಟಿ ಎಲ್ಲ ಪಾಸ್ ಆದಂಗೆ. ಇಲ್ಲಿ ಪಕ್ಕದಲ್ಲಿ ಗೋಪಾಲನ್ ಮಾಲ್, ಪಕ್ಕದಲ್ಲಿ ಕಾಣಿಸ್ತಿದೆಯದು ಗೋಪಾಲನ್ ಮಾಲ್.
ಟ್ರೈನ್ ಏನು ಈ ಥರ ಆಗ್ತಾ ಇಟ್ಟಿದೆ. ಗಣ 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 ಗಣ. ಗುರು ಕೆಂಗೇರಿ ಬಂದೆ, ಸಿಟಿಯಲ್ಲಿ ಜಲ್ದಿ ಪಾಸ್ ಆಗುತ್ತೆ ಗಾಡಿ. ಈಗ ನೈಸ್ ರೋಡ್ ಹತ್ಬೇಕು ಬೇಡ ಡಿಸೈಡ್, ಬೇಡ ಲೆಫ್ಟ್ ಸೈಡಲ್ಲಿ ಹೋಗೋಣ ಅಂತ. ಲೆಫ್ಟ್ ಸೈಡಲ್ಲಿ ಹೋದ್ರೆ ಬಿಡದಿ ಹತ್ರ ಹತ್ಬೋದು. ಮೈಸೂರಿಗೆ ಎರಡು ಟೋಲು ಸೇವ್ ಮಾಡ್ಬೋದು ಗುರು. ಹೆಚ್ಚು ಕಡಿಮೆ ಒಂಬೈನೂರ ಐವತ್ತು ರೂಪಾಯಿ ಟೋಲು, ಎರಡು ಟೋಲು ಸೇರಿ. ಎರಡು ಟೋಲು ಸೇವ್ ಮಾಡೋಣ ಅನ್ಕೊಂಡಿದ್ದೀನಿ, ಬನ್ನಿ ನೋಡೋಣ. ಗುರು ನೈಸ್ ರೋಡ್ ಟೋಲ್ ಇದು. ನಾವು ಸರ್ವಿಸ್ ರೋಡಲ್ಲಿ ಹೋಗ್ತಿದ್ದೀವಿ. ಸರ್ವಿಸ್ ರೋಡಲ್ಲಿ ಹೋಗಿ ಮುಂದೆ ಬಿಡದಿ ಹತ್ರ ತಗೊಳ್ಳೋಣ ಬನ್ನಿ ಹೈವೇಗೆ. ಎರಡು ಟೋಲು ಪಾಸ್ ಮಾಡಬೇಕು, ನೋಡೋಣ. ಕರೆಕ್ಟಾಗಿ ಕೋಟಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿ ಬಂದ್ರೆ ಹೈವೇಗೆ ಕನೆಕ್ಟ್ ಇದೆ. ಟೋಲ್ ಗೇಟ್ ಹಿಂದೆ ಆಯ್ತು. ನಾವು ಟೋಲ್ ಬಿಟ್ಟು ಒಂದು ಕರೆಕ್ಟಾಗಿ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಮುಂದೆ ಬಂದು ಹೈವೇಗೆ ಹತ್ತಿಸ್ತೀವಿ. ಮತ್ತೆ ನೆಕ್ಸ್ಟ್ ಟೋಲು ಅದೇ ತರ ಇದೆ ಅಪ್ಪರು. ನೆಕ್ಸ್ಟ್ ಶ್ರೀರಂಗಪಟ್ಟಣ ಬರುತ್ತೆ ಟೋಲು. ಶ್ರೀರಂಗಪಟ್ಟಣ ಬೇಡ, ಇನ್ನೂ ಸ್ವಲ್ಪ ಹಿಂದೆ ತೂಬಿನಗೆರೆ ಹತ್ರ ಲೆಫ್ಟ್ಗೆ ಇಳಿದ್ಬಿಟ್ರೆ ಅಲ್ಲಿಂದ ಕರೆಕ್ಟಾಗಿ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಮೈಸೂರು. ಆ ಟೋಲು ಇಲ್ಲ, ಈ ಟೋಲು ಇಲ್ಲ, ಸಾವಿರ ರೂಪಾಯಿ ಸೇವಿಂಗು. ಸುಮ್ಮನೆ ಟೋಲಲ್ಲಿ ಬಂದು ಸಾವಿರ ರೂಪಾಯಿ ಟೋಲ್ ಕಟ್ಬೇಕಂದ್ರೆ ತಮಾಷೆ ಗುರು. ಒಂದು ಎರಡು ಮೂರು ದಿನ ಊಟಕ್ಕೆ ಬಿಟ್ಕೊಂಡ್ಬಿಡುತ್ತೆ ನಮ್ಗೆ ದುಡ್ಡು. ಗಾಡಿ ಏನೋ ಆಗಿದೆ ಪ್ರಾಬ್ಲಮ್ ಪಾಪ. ಬಿಡದಿ ಬಿಡದಿಗಿನ ಹಿಂದೆನೆ ಬರುತ್ತೆ ನೋಡಿ ಹೈವೇ ಟಚ್ ಬಿಡದಿ. ಬನ್ನಿ ನೆಕ್ಸ್ಟು ಯಾವ ಥರ ಟೋಲ್ ಸೇವ್ ಮಾಡೋದು ಅಂತ ಹೇಳ್ತೀನಿ. ಯಾರಾದರೂ ರೋಡಲ್ಲಿ ಬಂದರೆ ಇದೇ ರೋಡಲ್ಲಿ ಬನ್ನಿ. ಸುಮ್ಮನೆ ಎಂಟುನೂರು ಸಾವಿರ ರೂಪಾಯಿ ಅಂದರೆ ಮೂರ್ನಾಲ್ಕು ಹೊತ್ತು ಊಟ ಆಗುತ್ತೆ ನಮಗೆ.
ಫ್ರೆಂಡ್ಸ್, ಇಲ್ಲೊಂದು ಎಕ್ಸಿಟ್ ಕೊಟ್ಟಿದ್ದಾನೆ. ಆಲ್ಮೋಸ್ಟ್ ಪಾಂಡವಪುರ ಇದೆ. ಆ ಪಾಂಡವಪುರ ಲೆಫ್ಟು ಲೆಫ್ಟ್ ಅಂಡ್ ರೈಟ್ಗೆ ಹೋಗುತ್ತೆ. ಎಕ್ಸಿಟ್ ಇಲ್ಲೇ ಮಾಡ್ಕೊಂಬೇಡ, ಮುಂದೆ ಇದ್ರೆ ಏನ್ ಇದೆಯೋ ಇಲ್ಲ ಗೊತ್ತಿಲ್ಲಲ್ಲ. ಬನ್ನಿ ಹೋಗ್ಬೇಡ ಸುಮ್ಮನೆ, ಯಾಕೆ ಮತ್ತಿಲ್ಲ ಅಂದ್ರೆ ಟೋಲ್ಗೆ ಹೋಗ್ಬೇಕು ಗುರು. ಎಕ್ಸಿಟ್ ಬಂದೆ. ಶ್ರೀರಂಗಪಟ್ಟಣ ಇನ್ನೊಂದು ಹನ್ನೆರಡು ಕಿಲೋಮೀಟರ್ ಇದೆ. ಹನ್ನೆರಡು ಕಿಲೋಮೀಟ್ರು ಹದಿಮೂರು ಕಿಲೋಮೀಟರ್ ಇದೆ. ಅಲ್ಲಿ ಲೆಫ್ಟ್ ತಗೊಂಡ್ಬಿಟ್ರೆ ಮತ್ತೆ ನಮಗೆ ಟೋಲ್ ಸಿಗಲ್ಲ. ಸರ್ವಿಸ್ ರೋಡಲ್ಲಿ ಹೋಗ್ಬೋದು, ಟೆನ್ಷನ್ ಇಲ್ಲ. ರೋಡ್ ಸೂಪರ್ ಆಗಿದೆ. ಯಾರಾದ್ರೂ ಬಂದ್ರೆ ಕರೆಕ್ಟಾಗಿ ಪಾಂಡವಪುರ ಅಂತ ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ತಗೊಂಬಿಡಿ. ಇನ್ನು ಮುಂದೆ ಏನಾದರೂ ಇದ್ರೆ ಹೇಳ್ತೀನಿ, ನನಗೂ ಗೊತ್ತಿಲ್ಲ ಗುರು, ಫಸ್ಟ್ ಟೈಮ್ ಅಲ್ವಾ. ಬನ್ನಿ ನೋಡೋಣ, ಮುಂದೆ ಇದ್ರೆ ಮುಂದೆ ಹೇಳ್ತೀನಿ, ಅಲ್ಲಿ ತಗೊಳ್ಳಿ. ಈಗ ಸದ್ಯಕ್ಕಂತೂ ನಾನು ಪಾಂಡವಪುರ ರೋಡ್ ತಗೊಂಡು ಸರ್ವಿಸ್ ರೋಡಲ್ಲಿ ಬರ್ತಾ ಇದ್ದೀನಿ. ಶ್ರೀರಂಗಪಟ್ಟಣ ಒಂದು ಹದಿಮೂರು ಕಿಲೋಮೀಟರ್ ಇದೆ. ಅಲ್ಲಿಂದ ಒಂದು ಹದಿನೈದು ಹತ್ತು ಹದಿನೈದು ಕಿಲೋಮೀಟರ್ ನಮ್ಮ ಮೈಸೂರು ಇದೆ ಅಷ್ಟೇ. ಬನ್ನಿ ಹೋಗೋಣ ಬನ್ನಿ. ಮುಂದೆ ಎಕ್ಸಿಟ್ ಇದ್ರೆ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ರೈಟ್ಗೆ ಹೋದ್ರೆ ಇದೆ ಪಾಂಡವಪುರ. ಈ ಫ್ಲೈಓವರ್ ಮೇಲೆ ರೈಟ್ಗೆ ಹೋದ್ರೆ ಪಾಂಡವಪುರ. ಬನ್ನಿ, ನಾವು ಮೈಸೂರಿಗೆ ಹೋಗ್ಬೇಕು ಗುರು. ಎಕ್ಸಾಕ್ಟ್ ಆಗಿ ಪಾಂಡವಪುರ ರೋಡಲ್ಲೇ ತಗೊಳ್ಳಿ, ಎಕ್ಸಿಟ್ ಮಾಡ್ಬಿಡಿ ಹೈವೇ ಇಂದ. ಏಕೆಂದ್ರೆ ಆ ರೋಡ್ ಪಾಂಡವಪುರ ರೋಡ್ ಬಿಟ್ರೆ ಮತ್ತೆ ನಿಮ್ಗೆ ಟೋಲೆ ಸಿಗೋದು, ಮತ್ತೆ ಲೆಫ್ಟ್ಗಿಲ್ಲ ಸರ್ವಿಸ್ ರೋಡ್ಗೆ. ಯಾರಾದರೂ ಬಂದ್ರೆ ಪಾಂಡವಪುರ ರೋಡಲ್ಲಿ ಸರ್ವಿಸ್ ರೋಡ್ ತಗೊಂಬಿಡಿ. ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಇರುತ್ತೆ ಅಷ್ಟೇ ಮೈಸೂರು. ಸುಮ್ಮನೆ ಟೋಲ್ ಯಾಕೆ ಕಟ್ಟಿ ವೇಸ್ಟ್ ಮಾಡ್ಕೊಂತೀರಾ? ನೋಡಿ ಟೋಲ್ ನಾನು ಪಾಂಡವಪುರ ರೋಡಿಂದ ತಗೊಂಬಂದು ಒಂದ್ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಅಲ್ಲೇ ಇದೆ ಟೋಲು, ಮತ್ತೆ ಎಕ್ಸಿಟ್ ಯಾವುದು ಇಲ್ಲ. ಅದಕ್ಕೆ ಪದೇ ಪದೇ ಹೇಳ್ತಿದ್ದೀನಿ, ಪಾಂಡವಪುರ ಅಂತ ಬೋರ್ಡ್ ಇದೆ, ಅಲ್ಲೇ ಎಕ್ಸ್ಪ್ರೆಸ್ ವೇ ಇಂದ ಎಕ್ಸಿಟ್ ತಗೊಂಬಿಡಿ. ನೋಡಿ ಟೋಲ್ ಇದೆ. ನನಗೂ ಗೊತ್ತಿಲ್ಲ, ನಾನು ಯಾರನ್ನೂ ಕೇಳಲಿಲ್ಲ, ಒಂದ್ ಗೆಸ್ ಮೇಲೆ ಬಂದೆ, ಕರೆಕ್ಟಾಗಿ ಪಕ್ಕ ಬಂದೆ. ನೋಡಿ ಟೋಲ್. ಸರ್ವಿಸ್ ರೋಡ್ ಸೂಪರ್ ಆಗಿದೆ ಗುರು. ಹಂಸು ಸ್ವಲ್ಪ ಇದಾವೆ ಮಾಮೂಲಿ.
ಅನ್ಸಿದ್ರು ಪರವಾಗಿಲ್ಲ, ಸುಮ್ಮನೆ ಟೋಲ್ ಯಾಕೆ ವೇಸ್ಟು. ಬನ್ನಿ ಸಿಗೋಣ ಮುಂದೆ. ಗುರು ಟೋಲ್ ಮುಗಿಸ್ಕೊಂಡು ಬಂದ್ರೆ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಗುರು, ಮತ್ತೆ ಹೈವೇಗೆ ಹತ್ತಕ್ಕೆ ಚಾನ್ಸೇ ಇಲ್ಲ. ಶ್ರೀರಂಗಪಟ್ಟಣ ಎಕ್ಸಿಟ್ ಇದೆ ಇಲ್ಲಿ, ಮತ್ತೆ ಎಕ್ಸ್ಪ್ರೆಸ್ ವೇಗೆ ಹತ್ತಕ್ಕೆ ಚಾನ್ಸೇ ಇಲ್ಲ, ಕೊಟ್ಟೇ ಇಲ್ಲ. ಕೊಟ್ಟಿದ್ದಾನೆ ಮತ್ತೆ ಬಂದ್ ಮಾಡಿಬಿಟ್ಟಿದ್ದಾನೆ. ಇಲ್ಲಿ ಬನ್ರಿ, ಏನು ಅವಶ್ಯಕತೆ ಇಲ್ಲ. ಇನ್ನೊಂದು ಹತ್ತು ಹತ್ತು ಹದಿನೈದು ಕಿಲೋಮೀಟರ್ ಅಲ್ವಾ, ಸಾಕು ಸಾಕು. ಈಗ ಅಷ್ಟು ಸೇವ್ ಆಗಿರೋದೇ ಸಾಕಲ್ವಾ. ಬನ್ನಿ ಗುರು, ಮೈಸೂರಿನ ಹನ್ನೆರಡು ಕಿಲೋಮೀಟರ್ ಇದ್ದಾಗೆ ಕೊಟ್ಟಿದ್ದಾನೆ ಗುರು. ಟೋಲಿಂದ ಒಂದು ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರು ಸರ್ವಿಸ್ ರೋಡಲ್ಲಿ ಬರ್ಬೇಕಷ್ಟೇ. ಇನ್ನು ಮಾಮೂಲಿ ಎಕ್ಸ್ಪ್ರೆಸ್ ವೇಗೆ ಕೊಟ್ಟಿದ್ದಾನೆ, ಪರವಾಗಿಲ್ಲ. ಇನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಕೊಟ್ಟಿದ್ದಾನೆ ಮೈಸೂರು. ಎರಡು ಟೋಲು ಸೇವ್. ಮೈಸೂರು ಎಂಟ್ರಾನ್ಸ್ ನೋಡಿ, ಅದು ವಾಟರ್ದು ಬ್ರಿಡ್ಜ್, ವಾಟರ್ ಫ್ಲೇವರ್ ಎಲ್ಲೂ ಸಿಗಲ್ಲ. ವಾಟರ್ ಫ್ಲೇವರ್ ಮೈಸೂರಲ್ಲಿ ಮಾತ್ರ ಸಿಗುತ್ತೆ. ವಾಟರ್ ಬ್ರಿಡ್ಜ್ ನೋಡೋದಕ್ಕೆ ಈಗ ನಾವು ಲೆಫ್ಟ್ಗೆ ಹೋಗ್ಬೇಕು ರೈಟ್ಗೆ ಹೋಗ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ ಗುರು. ಲೆಫ್ಟಿಂದನೇ ಹೋಗೋಣ ಬನ್ನಿ. ಲೆಫ್ಟಿಂದಾನು ಹೋಗ್ಬೋದು, ರೈಟಿಂದಾನು ಹೋಗ್ಬೋದು. ನಾವು ಹೋಗ್ಬೇಕಾಗಿರೋದು ಎಂಥದಪ್ಪ ರೋಡು ಸಿಟಿಯಲ್ಲಿ ಗೊತ್ತಿಲ್ಲ ಗುರು ರೋಡು. ನಾನು ಹೋಗ್ಬೇಕಾಗಿರೋದು ಎಚ್ ಡಿ ಕೋಟೆ ರೋಡಲ್ಲಿ. ನಮ್ಮದು ಅನ್ಲೋಡಿಂಗು ಪ್ಲ್ಯಾಂಟು. ಬನ್ನಿ ಹೋಗೋಣ. ಈ ರೋಡ್ ನಾನು ಹಳೇದು ನೋಡಿದ್ದೀನಿ ಆ ಪ್ಲ್ಯಾಂಟ್ ಎಲ್ಲ, ಬಟ್ ಒಂದು ಐದಾರು ವರ್ಷ ಆಯಿತು, ಅದರಿಂದ ಕನ್ಫ್ಯೂಸ್. ಬೇಜಾನ್ ಸಲ ಹೋಗಿದ್ದೀನಿ, ಆದ್ರೂ ಕನ್ಫ್ಯೂಸ್ ಆಗುತ್ತೆ. ಒಂದ್ಸಲ ಹೋಗಿ ಆ ರೋಡ್ಗೆ ಹೋದ್ರೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ಯಾರಿಗುರು ಒನ್ ವೇಲ್ ಬರ್ತಾ ಇದ್ದಾನೆ.
ಅಲ್ಲಿ ಚಾಮುಂಡಿ ಬೆಟ್ಟ.
ಚಾಮುಂಡಿ ಚಾಮುಂಡಿ ಬೆಟ್ಟ ಲೆಫ್ಟ್ ಇಲ್ಲೇ ಇಲ್ಲೇ ಇದೆ ಸಿಗ್ನಲ್. ರೈಟ್ ತಗೊಂಡ್ರೆ ರೈಟ್ ಸೈಡಲ್ಲಿ ಝೂ.
ಇವು
ಸೊ ಅಲ್ಲಿ ಝೂ ಬಿಟ್ಟು ಮುಂದೆ ಲೆಫ್ಟ್ ತಗೊಂಡ್ರೆ ಸೀದಾ ಅರಮನೆ.
ಒಂದ್ಸತಿ ಆ ರೋಡಾಗ ಬಂದ್ಬಿಟ್ಟು ನೋ ಎಂಟ್ರಿ ಆಗ್ಬಿಟ್ಟಿತ್ತು ಒಂದ್ಸತಿ.
<laughs> ಇಲ್ಲೇ ರೈಟ್ ತಗೊಬೇಕು ಫ್ರೆಂಡ್ಸ್. ಝೂ, ಅರಮನೆ ಎರಡು ಈ ರೋಡು. ಇದು ನಂಜನಗೂಡು ರೋಡ್ಗೆ ಹೋಗುತ್ತೆ.
ಇದು ನಂಜನಗೂಡು ರೋಡ್ ಟಚ್ ಆಗೋದು.
ಇದು ನೋಡಿ, ಇದು ಮಾಲು. ಯಾವ ಮಾಲು ಅಂತ ಗೊತ್ತಿಲ್ಲ. ನಂಜನಗೂಡು ರೋಡ್ ಇದೆ. ಇದು ಸಿಟಿ ಒಳಗಡೆ ಹೋಗುತ್ತೆ, ಇದು ನಂಜನಗೂಡಿಗೆ. ಇದೆಲ್ಲ ಮುಂದೆನೆ ಹೋಗ್ಬೇಕಾ, ಒಂದು ಮೂರ್ನಾಲ್ಕು ಕಿಲೋಮೀಟರ್ ಹೋಗಿ ರೈಟ್ ತಗೊಬೇಕು.
ಹಾಂ,
ಏ ಒನ್ ವೇಗೆ ಮಾಡೋರ ಏನು ಇದು ಹಿಂಗೆ ಮಾಡೋರು ರೋಡು?
ಫಸ್ಟು ಸಿಂಗಲ್ ರೋಡ್ ಎಲ್ಲ ಗುರು ಇದ್ದಿದ್ದು.
ನೋಡಿ, ಹತ್ ಕಡೆ ಇನ್ನೂ ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟವ್ರೆ, ಟಾರ್ ಹಾಕ್ದಿರಾ. ಸಣ್ಣಗೆ ಇತ್ತು, ಇವಾಗ ಸ್ವಲ್ಪ ಅಗಲ ಮಾಡೋರೆ ರೋಡ್. ಇದು ಯಾವ ದೇವಸ್ಥಾನ?
ಅದು
ಯಾವುದೋ ಟೆಂಪಲ್ ಐತಪ್ಪ, ದೊಡ್ಡದು ಇದು. ಇಲ್ಲೇ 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 ಇದೇ ಡಬಲ್ ರೋಡ್.
ಇಂಡಿಕೇಟರ್ ಹಾಕಿರೋ ಹಿಂದೆ ಕಾರು ಬರ್ತೈತೆ.
ಅಂದ್ರೆ ಒಂದು ಲೆಫ್ಟ್ ಸೈಡಾಗ ಐತಿ ದಾರಿ, ಹೋತಾನೆ ಬಾ. ಬೈಕು ಹ್ಞೂ
ಕಾರವನೇನೋ ಅನ್ಕೊಂಡು.
ಬೈಕ್ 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 ಅಣ್ಣ. ಓ ಯಾವ ಪಾಪ ಡೆಲಿವರಿ ಬಾಯ್ ಅಪ್ಪೋ, ಎಷ್ಟೊತ್ತಿನಲ್ಲಿ ಡೆಲಿವರಿ ಕೊಡ್ತಾನೆ? ಎಷ್ಟು ಟೈಮು? ಮೂರು ಗಂಟೆಯಲ್ಲೇ.
ಹಾಂ,
ಇದು ಪ್ಲಾಂಟ್ ಪ್ಲಾಂಟ್ ಚೇಂಜ್ ಜಾಗ ಐತೆ ನೋಡು. ಏಯ್, ಹಂಡ್ರೆಡ್
ಮೇಲ್ಗಡೆ ನೋಡಿ ಫಸ್ಟು.
ಹಂಡ್ರೆಡ್ ಪರ್ಸೆಂಟ್ ಇದೆ ಬರ ಅಲ್ಲಿ ಕಾರ್ ನಿಲ್ಸಿರೋದು. ಇದೇ ರಚ್ಕಟ್.
ಹಾಂ ಹಾಂ, ಓಕೆ ಓಕೆ,
ಹಾಂ,
ಇವಾಗ ಓಕೆ ಅಂತ.
ನೋಡಪ್ಪ, ಕರೆಕ್ಟಾಗಿ ಆಯ್ತಾ?
ಹ್ಞೂ, ಅದು
ಏ ಪ್ಲ್ಯಾಂಟ್ ಐತೆ ಇಲ್ಲ ನೋಡ್ಬೇಕ. ಓ ನಾಯಿಗಳೇನು ಇಲ್ಲಿ ಬೈಕ್ ಇಲ್ಲೇನು ಹೇಳಿದ್ರೆ ಏನು ತಿನ್ನಕಂಗವೆ ನಮ್ಮನ್ನ. ನೋಡಿ, ದೇಶಿ ಏಜೆನ್ಸಿ.
ಜೆ ಸಿ ಏಜೆನ್ಸಿ. ಹಾಂ, ಓಕೆ ಗುರು, ಓಕೆ. ಯಾಕೆ
ಹಾಂ, ಎಲ್ಲ ಕಣ ಅಡ್ಡಾನ.
ಇಲ್ಲ ಹಾಕು, ಎಲ್ಲ ಜಬರ್ದಸ್ತ್ ಇಷ್ಟ.
ಹಾಯ್ ಫ್ರೆಂಡ್ಸ್, ಊಟ ಮಾಡಿದ್ರಾ? ಕಚ್ಬಿಟ್ಟಾರಪ್ಪ.
ಏ ಗುರು, ಜಾಸ್ತಿ ಗುರು ನಾಯಿಗಳಿಲ್ಲ. ಯಾವ್ದು ಗುರು ಭಯಂಕರ ಆಯ್ತಾ? ಅದೇ ನೋಡಿ ಫ್ರೆಂಡ್ಸ್, ದೇಶಿ ಏಜೆನ್ಸಿ, ದೇಶಿ ಏಜೆನ್ಸಿ ಗುರು. ಇಲ್ಲಿ ನೋಡಿ ನಾಯಿಗಳು ಭಯಂಕರ ಇದಾವೆ. <laughs> ಹಾಯ್, ಹಲೋ.
ಇಲ್ಲಿ ಸಾಕಿರೋ.
ಅದು ನೋಡಿ ಹೆಂಗೈತೆ,
ಚೆನ್ನಾಗಿದೆ.
ಚೆನ್ನಾಗೈತೆ. ಕಚ್ಚಿದ್ರೆ ಹಂಗೆ ಇರ್ತೈತಮ್ಮ ಚಿನ್ನ.
ಏ ಒಂದು ಅರ್ಧ ಕೆ ಜಿ ಮಾಂಸ ಎಳ್ಕೊಂಡ್ಬಿಡುತ್ತೆ.
ಹಾ,
ಒಂದು ಅರ್ಧ ಕೆ ಜಿ ಮಾಂಸ ಎಳ್ಕೊಂಡ್ಬಿಡುತ್ತೆ.
ಅಷ್ಟೇ ಅಂತೀಯಾ? ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.